ಮಾತಾಡ್ಲೇಬೇಕು ಅನ್ಕೊಂಡಿದ್ದೆ ಮ್ಯಾಮ್.
ಅರೆ ವಾ!
ನಿಜ ತುಂಬಾ ಖುಷಿ ಆಗ್ತಿದೆ ನಿಮ್ಮಿಂದ.
ಓಕೆ.
ಅಂದ್ರೆ ನನ್ಗೆ ಹೇಳ್ಬೇಕಾಗಿರೋದು ಹೇಳ್ಬಿಡ್ತೀನಿ ಮ್ಯಾಮ್.
ಹಾ, ಹೇಳ್ಬಿಡಿ. ಹಾ.
ನೀವ್ ಇದು ಇನ್ನರ್ Healing ತಗೊಳ್ತಾ ಇದ್ದೀರಾ ಮ್ಯಾಮ್, ಅದ್ ಹೆಂಗೆ ಸಮಾಜಕ್ಕೆ ಮೆಸೇಜ್ ಹೋಗ್ತಿದೆ ಅಂದ್ರೆ, ಈಗ ನಾವೇನೋ ಒಂದ್ ಈಗ ಕೊಡ್ತಿರೋ ಅಮೌಂಟ್ ಅಲ್ಲಿ ಏನೋ ಒಂದ್ ತಗೊಂಡ್ ವೇಸ್ಟ್ ಮಾಡ್ಬಿಡ್ತೀವಿ. ನೀವು ಮಾಡ್ಬೇಡಿ ಅದನ್ನ. ಇಂಥ ಒಂದು ಒಳ್ಳೆ ಕ್ಲಾಸ್ ಇದೆ, ನೀವು ಉಪಯೋಗಿಸ್ಕೊಳ್ಳಿ, ವೇಸ್ಟ್ ಮಾಡ್ಬೇಡಿ ಅನಾವಶ್ಯಕ ದುಡ್ಡು. ಯಾಕಂದ್ರೆ ನಾನು ರೇಖೆ ಕ್ಲಾಸ್ ತಗೊಂಡು ತುಂಬಾ ದುಡ್ಡು ಕಳ್ಕೊಂಡಿದೀನಿ. ಹೆಂಗಸ್ರು ಮಾಡೋ ಕೆಲ್ಸ, ಹೌದು, ಹೆಂಗಸ್ರು ಮಾಡೋ ಕೆಲ್ಸ ನಾವು ಕಷ್ಟಪಟ್ಟು ದುಡಿತೀವಿ, ಬಟ್ ಅದು ಏನೋ ಒಳ್ಳೇದಾಗ್ಲಿ, ನಮ್ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ ಅನ್ಬಿಟ್ಟು ಏನೇನಕ್ಕೋ ಹಾಕಿ ಕಳ್ಕೊಂಡ್ಬಿಡ್ತೀವಿ.
ಓಕೆ, ಬೇರೆ ಕಡೆ ಎಲ್ಲ. ಹೌದು ಹೌದು.
ಬಟ್ ನೀವು ಅದನ್ನ
ಕೆಲವರು ರೇಖಿ ವಿದ್ಯೆನ ಹೇಳ್ಕೊಡೋರು ಕೂಡ ಏನೇನೋ ಅದ್ರಲ್ಲಿ ಸೇರ್ಸಿ ಮಸಾಲ ಹಾಕಿ ತಲೆ ಕೆಡಿಸಿ.
ಹೌದು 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 ಹೌದು.
ಏನೋ.
ಹಾಗಾಗಿ ಅದ್ ಎಷ್ಟು ನಾವ್ ಕಳ್ಕೊಂಡ್ಬಿಡ್ತೀವಿ ಅಂದ್ರೆ ಆಮೇಲೆ ರಿಯಲೈಸ್ ಆಗುತ್ತೆ ನಾವ್ ಹೇಗ್ ಕಳ್ಕೊಂಡಿದೀವಲ್ವಾ, ಹೇಗೆಲ್ಲ.
ಹೌದು ಹೌದು.
ನಿಮ್ಮ ಒಂದ್ ಕ್ಲಾಸ್ ಇದೆ ಮ್ಯಾಮ್, ನಾನ್ ನೀವ್ ಫಸ್ಟ್ ನೋಡ್ತಾ ಇದ್ದೆ, ಅಯ್ಯೋ ಏನೋ ಹೇಳ್ತಾರೆ ಎಲ್ಲಾರ್ ತರ ಅಂತ ಅನ್ಕೊಳ್ತಾ ಇದ್ದೆ. ಅವತ್ತೊಂದ್ ಫ್ರೀ ವೆಬಿನಾರ್ ಒಂದು ಏನೋ ತಗೊಂಡಿದ್ದೀರಾ, ತಕ್ಷಣ ನಾನ್ ಜಾಯಿನ್ ಆಗ್ಬಿಟ್ಟೆ. ಅವತ್ತೇ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ತಗೊಂಡೆ, ಅವತ್ತೇ ಸಬ್ ಕಾನ್ಶಿಯಸ್ ಮೈಂಡ್ ಅದನ್ನು ಕೂಡ ನಾನು ಅಟೆಂಡ್ ಅದನ್ನು ಆಯ್ತು.
ಓ ಓಹೋ,
ಈಗ ಇದನ್ನ ಇನ್ನ 16 ಡೇಸ್ ಕ್ಲಾಸ್ ವೈಟಿಂಗ್ ಅಲ್ಲಿ ಇದೆ.
ನೈಸ್.
ಅದ್ ಎಷ್ಟು ನನ್ ಚೇಂಜಸ್ ಆಗಿದೆ. ನಮ್ಮ ಮನೆಯವ್ರು ಕೂಡ ಹೇಳ್ತಾ ಇರ್ತಾರೆ, ನೀವ್ ಹೇಳೋ ಪ್ರತಿಯೊಂದು ಅವರು ನಾನು ಕುತ್ಕೊಂಡ್ ಕೇಳ್ತಾ ಇರ್ತೀನಿ.
ಹೌದಾ ಅಮ್ಮ, thank you.
ಇಬ್ರು ಅವ್ರಿಗೂ ಸ್ಪೈನಲ್ ಇಂಜುರಿ ಆಗಿದೆ. ಈಗ ಒಂದ್ 4 years back spinal injury ಆಗಿ C3 C4 ಹೋಗಿತ್ತು.
Oh oh
Will power ಇಂದಲೇ ಅವ್ರು ರಿಕವರಿ ಆಗಿ ಇವತ್ತು ನಮ್ದು ಹಸು ಫಾರ್ಮ್ ಇದೆ, ಹಸು form ನಡೆಸ್ತಾ ಇದೀವಿ ಹಾಸನಲ್ಲಿ.
wow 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 wow.
ಅದು ನಮ್ಗೆ ನೀವ್ ಹೇಳ್ತಿರ್ತೀರಾ ಕರ್ಮ ಕಳಿಯೋದಿಕ್ಕೆ ಒಂದು ಏನೋ ಒಂದ್ ಇಂಥದೆಲ್ಲ ಲಿಂಕ್ ಆಗತ್ತೆ ಅಂತ.
ಹೌದು.
ಖಂಡಿತ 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 ಸತ್ಯ ಅದು. ಕರ್ಮ ಕಳಿಯೋದಿಕ್ಕೆ ನಿಮ್ಮಂತವ್ರು ನಮ್ಮಂತವ್ರಿಗೆ ಒಂದು ಏನೋ ಒಂದಾಗಿ ಬರ್ತೀರಲ್ಲ, ನಮ್ ಕರ್ಮಗಳು ಕಳೀಲಿಕ್ಕೆ ಇದೆಲ್ಲ. ನಮ್ಮ ಮನೆಯವ್ರು ಕೂಡ ಎಷ್ಟು ನಿಮ್ಮ ವಾಯ್ಸ್, ನೀವ್ ಹೇಳೋ ಪ್ರತಿಯೊಂದು, ಮೊನ್ನೆ ಒಂದ್ ಕರ್ಮ ಸಿದ್ಧಾಂತದ ಬಗ್ಗೆ ಸ್ವಲ್ಪ ಹೇಳಿದ್ರಿ, ಜಾಸ್ತಿ ಹೇಳಲಿಲ್ಲ. ಅದ್ ಎಷ್ಟು ಅವ್ರು ಹೇಳಿದ್ರು, ಹೌದು ನನ್ಗೇನು ಈ ತರ ದೇವ್ರ ಒಂದ್ ಕನೆಕ್ಟ್ ಕಟ್ ಮಾಡಿ ಈ ತರ ನಂಗೆ ಸ್ಪೈನಲ್ ಇಂಜುರಿ ಮಾಡಿ ರಿಯಲೈಸ್ ಮಾಡ್ಸಿದಾನೆ ನೋಡು, ಹೌದು ಅಂತ. ಹಾಗೆ ಎಷ್ಟು ಮೆಸೇಜಸ್ ನೀವ್ ಕೊಡ್ತಿದ್ದೀರಾ ಅಂದ್ರೆ ಮ್ಯಾಮ್, ನಿಮ್ಮನ್ ಒಂದಿನ ಬಿಡ್ಲಿಕ್ಕೂ ನಮ್ಗೆ ಇಷ್ಟ ಆಗಲ್ಲ, ಪ್ರತಿದಿನ ನಿಮ್ ಜೊತೆ ಇರ್ಬೇಕಂತ.
ಅಯ್ಯೋ, ಖಂಡಿತ ಅಮ್ಮ. I will definitely be serving in some or the other way for sure, no doubt about that.
ಹಾ ma'am. Ma'am, ನನ್ಗೆ ಇನ್ನ ಏನೇನೋ ಕ್ಲಾಸ್ಗಳಿಗೆಲ್ಲ, ಯಾಕಂದ್ರೆ ರೇಕಿಯಲ್ಲಿ ಕಳ್ಕೊಂಡಿದೀನಿ. ಇನ್ನೊಬ್ರು ಮ್ಯಾಮ್ ಹತ್ರ ಹೋಪೋನೋಪೋನೋ Healing ತಗೊಂಡೆ, ಅದ್ರಿಂದ ಸ್ವಲ್ಪ ರಿಲೇಶನ್ಶಿಪ್ ಎಲ್ಲ ಅತ್ತೆಯಿಂದ ಸ್ವಲ್ಪ ಏನೆಲ್ಲ ಆಗಿದೆ ಅದೆಲ್ಲ ನಂಗೆ ಸರಿ ಹೋಯ್ತು. ನನ್ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ ಲಾಸ್ಟ್ ಸೆಮ್ಮಿಗ್.
Okay, ಹೌದಾ, ಗುಡ್, ನೈಸ್, ಸೂಪರ್.
ಲಾಸ್ಟ್ ಸೆಮ್ಮು. ನನಗೇನ್ ಅನ್ಸತ್ತೆ ಅಂದ್ರೆ ಪ್ರತಿಯೊಂದ್ ಮನೇಲೂ ಪ್ರತಿಯೊಂದ್ ಮಕ್ಳು ನಿಮ್ ತರ ಆಗ್ಲಿ ಅಂತ ಯೋಚನೆ ಬರತ್ತೆ.
ಅಯ್ಯ, thank you ಅಮ್ಮ.
Thank you. ನನಗಿಂತ ಚೆನ್ನಾಗಾಗ್ಲಿ ಎಲ್ಲ ಮಕ್ಕಳು, ಎಲ್ರಿಗೂ ಒಳ್ಳೇದಾಗ್ಲಿ.
ಹೌದು ಮ್ಯಾಮ್, ಖಂಡಿತ ಮ್ಯಾಮ್, ಖಂಡಿತ
ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ ಕವಿತಾ ಅವರೇ. ನಿಮ್ಮ ಹಸ್ಬೆಂಡ್ನ ಕೇಳ್ದೆ ಅಂತ ಹೇಳಿ.
ಖಂಡಿತ ಮ್ಯಾಮ್. ಇಲ್ಲ, ಖಂಡಿತ ಅವರು ಈಗ ತುಂಬಾ ಚೆನ್ನಾಗಿ ರಿಕವರಿ ಆಗಿದ್ದಾರೆ. ಸ್ವಲ್ಪ ಕೈಗಳು ಸ್ವಲ್ಪ ಸ್ಟ್ರಕ್ ಆಗ C3 C4 ಅಲ್ವಾ, ಹಾಗಾಗಿ ಕೈಗಳು ಸ್ವಲ್ಪ ಕಷ್ಟ ಆಗತ್ತೆ.
ಹೌದು,
ಆದ್ರೂ ನಾವು ಎಲ್ಲ ಮಾಡ್ತಾ ಇದೀವಿ, ವರ್ಕ್ ಎಲ್ಲ ನಾವೇ ಮಾಡ್ಕೊಂಡು ಏನೆಲ್ಲ ದುಡ್ಡು ಕಳ್ಕೊಂಡಿದೀವಿ, ಅದ್ ನಿಮ್ಮಿಂದ ಎಲ್ಲ ಒಳ್ಳೇದಾಗ್ತಾ ಇದೆಯಲ್ಲ, ಅದು ತುಂಬಾ ಖುಷಿ.
ಖಂಡಿತ ಆಗತ್ತಮ್ಮ, ಖಂಡಿತ ಆಗತ್ತಮ್ಮ.
ರೇಖಿ ಕ್ಲಾಸು ಎಷ್ಟೋ ಜನ ಕಳ್ಕಂತ ಇದಾರೆ ಮ್ಯಾಮ್. ಇಲ್ಲ ನಿಮ್ಮ ಅಮೌಂಟ್ ಇದೆಯಲ್ಲ ಮ್ಯಾಮ್, ನೀವ್ ಹೇಳ್ತಿರ್ತೀರಾ ನಂದು ಈ ತರ ಮಸಾಲೆ ದೋಸೆ ಫೀಸ್ ಅಲ್ವಾ ಅಂತ.
ಹೌದು. <laughs>
ಖಂಡಿತ ಸತ್ಯ, ಖಂಡಿತ ಈ ಒಂದ್ ಇದಕ್ಕೆ, ಯಾಕಂದ್ರೆ ನಾನ್ ಅಟೆಂಡ್ ಮಾಡಿ ನಾನ್ ಕಳ್ಕೊಂಡಿರೋದ್ರಿಂದ ರಿಯಲ್ ಆಗಿ ಹೇಳ್ತಾ ಇರೋದು, ಯಾರೂ ಕೂಡ ಈ ಒಂದ್ ಅಮೌಂಟ್ಗೆ ಇಷ್ಟು ಟೈಮ್ ಅಲ್ಲಿ ಕೊಡ್ಲಿಕ್ ಸಾಧ್ಯನೇ ಇಲ್ಲ, ಸಾಧ್ಯನೂ ಆಗಿಲ್ಲ ಯಾರಿಂದನೂ, ಅದ್ ನಿಮ್ಮಿಂದ ಮಾತ್ರ ಆಗಿರೋದು.
ಹೌದು ಹೌದು. Thank you ಅಮ್ಮ, thank you so very much ಅಮ್ಮ. ನಿಮ್ಮ ಹಸ್ಬೆಂಡ್ಗೆ ವಿಶುದ್ಧ ಚಕ್ರ ಮತ್ತೆ ಮೂಲಾಧಾರ ಚಕ್ರದ ಮೇಲೆ ವರ್ಕ್ ಮಾಡಕ್ ಹೇಳ್ತೀರಾ?
Thank you ma'am. ಹಾ, ಅದು ಅಂದ್ರೆ ನಾನ್ ರೇಖಿ ತಗೊಂಡಿರೋದ್ರಿಂದ ಫಸ್ಟ್ ಸೆಕೆಂಡ್ ರಾಜಕೀಯ ಏಂಜಲ್ ತಗೊಂಡಿದೀನಿ, ಬಟ್ ನಾನು ಈ ಬೇಜಾರಾಗಿ ಬಿಟ್ಬಿಟ್ಟಿದ್ದೆ, ಮತ್ತೆ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಕೂಡ. ಅದು ಹೇಗೆ ಡಿಸ್ಟೆನ್ಸ್ Healing ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕಂದ್ರೆ ನಮ್ಗೂ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ಓಕೆ, ಫಸ್ಟ್ ಆಫ್ ಆಲ್ ರೇಖಿಲಿ ಆ ಥರದ್ದೆಲ್ಲ ಏನೂ ಇಲ್ಲ.
ಅದ್ ಎಷ್ಟು
<laughs> ಅಂದ್ರೆ ಅದ್ರದ್ದು ಆರಿಜಿನ್ ಗೊತ್ತಿದ್ದು ಮಾತಾಡ್ತಾ ಇದ್ದೀನಿ ನಾನು, ಆಯ್ತಾ? ಸೊ ನೀವು ಬೇರೆ ಯಾವ್ದಾದ್ರು ಮೆಥಡ್ ಅಲ್ಲಿ ಸರಿಗೆ ವಿಶುದ್ಧ ಚಕ್ರ ಮತ್ತೆ ಮೂಲಾಧಾರ ಚಕ್ರದ ಮೇಲೆ ಸ್ವಲ್ಪ ವರ್ಕ್ ಮಾಡಕ್ ಹೇಳಿ, ಅದು ಆಟೋಮೆಟಿಕ್ ಆಗಿ ಇನ್ನೂ ತುಂಬಾ ಬೆಟರ್ ಆಗುತ್ತೆ.
ಹಾ. ಹ್ಮ್ ಹ್ಮ್. ಹಾ, ಹೇಳ್ತೀನಿ ಮ್ಯಾಮ್, ಹೇಳ್ತೀನಿ. ನಿಮ್ಮನ್ ತುಂಬಾ ನೋಡಿ ಖುಷಿ ಪಡ್ತಾರೆ, ನೀವು ಆ ವಾಯ್ಸ್ ಅಲ್ಲಿ ಹೇಳ್ತೀರಲ್ಲ ಹಿಂಗೆ ಅಂತ. ಆಮೇಲೆ ಇನ್ನೊಂದ್ ಮ್ಯಾಮ್, ಅದ ಹೇಳಲೇಬೇಕು, ವಿಡಿಯೋ ಅಲ್ಲಿ ನೀವು ಸುಮ್ನೆ ವಿಡಿಯೋ ಮಾಡಲ್ಲ, ವಿಡಿಯೋ ಹೇಳಿ ಸಮಸ್ಯೆ ಹೇಳಿ ಸಮಸ್ಯೆಗೆ ಪರಿಹಾರನೂ ಹೇಳಿ ಮುಗಿಸ್ತೀರಲ್ಲ, ಅದು ನಿಜವಾಗ್ಲೂ ಎಲ್ರಿಗೂ ಕೂಡ ತಲುಪ್ಲೇಬೇಕು, ತಲುಪಿದೆ ಕೂಡ ನಮ್ಮಂತವ್ರಿಗೆ. ಅದ್ ರಿಯಲ್ ಆಗಿ ರಿಯಲೈಸ್ ಆದವ್ರಿಗೆ ಅರ್ಥ ಆಗಿದೆ ಅದು.
Thank you ಅಮ್ಮ, Thank you ಅಮ್ಮ. ನಮ್ಮ ಎಫರ್ಟ್ಗೆ ಇದು ಒಂದೇ ಫಲ ನಾನು ಅಪೇಕ್ಷೆ ಮಾಡೋದು.
ಹೌದು, ಖಂಡಿತ ಮ್ಯಾಮ್.
ಯಾರಿಗೆ ಸಿಗ್ಬೇಕೋ ಅವ್ರಿಗೆ ಸಿಗ್ಲಿ. ಇನ್ಫ್ಯಾಕ್ಟ್ ನಾನು ಎಷ್ಟೋ ಸಾರಿ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಈ ಥರದ್ದೇ ಇನ್ಫಾರ್ಮೇಶನ್ ಯಾರು ಹುಡುಕ್ತಿರ್ತಾರೋ ಅವ್ರಿಗೆ ಸಿಗ್ಲಪ್ಪ ದೇವ್ರೆ ಅಂತ ಅನ್ಕೊಂಡೆ ಮಾಡೋದು.
ಹೌದೌದು, ನಮ್ಮಂತರಿಗಂತೂ. ಆಮೇಲೆ ಈಗ್ಲೂ ಕೂಡ ಇವತ್ತು ಇನ್ನರ್ Healing ಎಲ್ಲ ಪ್ರತಿದಿನ ನಾನ್ ನೋಡ್ತಿರೋದ್ರಿಂದ ಒಂದ್ ಸಾಂಗ್ ಹಾಕ್ತೀರಾ, ಆ ಸಾಂಗ್ ನೀವ್ ಹೇಳೋ ವಿಷಯಕ್ಕೂ ಆ ಸಾಂಗ್ ಎಷ್ಟು ಕನೆಕ್ಟ್ ಇರುತ್ತೆ ಅಂದ್ರೆ ಅದ್ ಕೇಳ್ತಾ ಕೇಳ್ತಾನೆ ಹೀಲ್ ಆಗೋಗ್ಬಿಟ್ಟಿರ್ತೀವಿ.
<laughs> ಹೌದು. Oh, so nice. Thank you ಅಮ್ಮ, thank you so much for your opinion. ಒಳ್ಳೇದಾಗ್ಲಿ. ನಿಮ್ಮ ಹಸ್ಬೆಂಡ್ನ ಕೇಳಿದೆ ಅಂತ ಹೇಳಿ.
Thank you ma'am.
ನಮಸ್ಕಾರ ಅಮ್ಮ. Thank you so nice, thank you, so beautiful.
Okay ma'am, thank you ma'am, thank you, thank you.